ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಬೆಂಗಳೂರಿನ ಸಂಜೀವಿನಿ ಕಲ್ಪ ಫೌಂಡೇಷನ್ ಎಂಬ NGO ಸಂಸ್ಥೆಯು ಸತತ 3 ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಹಲವಾರು ಆರೋಗ್ಯ ಶಿಬಿರಗಳನ್ನು ನಡೆಸಿ ಸಾವಿರಾರು ಜನರ ಆರೋಗ್ಯದ ಸುಧಾರಣೆಗೆ ಮುಂದಾಗಿದ್ದಾರೆ. ಈ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಇಂದಿರಾ ರಾಥೋಡ್ ಅವರು ತಮ್ಮ ಸಹಪಾಠಿಗಳ ಜೊತೆ ಸೇರಿ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುವ ಉದ್ದೇಶ ಹೊಂದಿದ್ದ ಕಾರಣ ಹುಟ್ಟಿದ್ದೇ ಈ ಸಂಜೀವಿನಿ ಕಲ್ಪ ಫೌಂಡೇಷನ್. ಈ ಸಂಸ್ಥೆಯ ಉದ್ದೇಶ ಹಾಗೂ ಕೆಲಸ ಕಾರ್ಯಗಳ ಬಗ್ಗೆ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಇಂದಿರಾ ರಾಥೋಡ್, ಕಾರ್ಯದರ್ಶಿ ಶ್ರೀಮತಿ ಪದ್ಮಾ, ಖಜಾಂಚಿ ಶ್ರೀಮತಿ ಕಮಲಾರವರುಗಳು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಇಂದಿರಾ ಮೇಡಮ್ ಅವರೇ ನಮಸ್ತೆ.
ನಮಸ್ಕಾರ ಸರ್.
ತಾವು ಸಂಜೀವಿನಿ ಕಲ್ಪ ಫೌಂಡೇಷನ್ ಅನ್ನುವಂಥ ಒಂದು ಸಂಘ ಸಂಸ್ಥೆಯನ್ನ NGOನ ಕಟ್ಟಿದ್ದೀರಾ.
ಹ್ಞೂ,
ಇದರ ಯಾವಾಗ ಇದನ್ನ ಶುರು ಮಾಡಿದ್ರಿ, ಇದರ ಉದ್ದೇಶಗಳೇನು?
ಇದು 2022ರಲ್ಲಿ ಶುರು ಮಾಡಿದ್ವಿ ಸರ್. ಆದರೆ ಅದಕ್ಕಿಂತ ಹಿಂದೆ ಮಾಡ್ಬೇಕಂದ್ರೆ ನಂಗೆ ಅದು ಅನುಕೂಲ ಆಗಲಿಲ್ಲ. ತುಂಬ ಸಮಾಜ ಸೇವೆ ಎಲ್ಲ ಮಾಡಿದ್ದೆ ನಾನು. ಆದರೆ ಅಕಸ್ಮಾತಾಗಿ ನನ್ನ ಕ್ಲಾಸ್ಮೇಟ್ ಆಗಿರುವಂಥ ಪದ್ಮಾ ಮೇಡಮ್ ಅವರು ಒಂದು 5-6 ವರ್ಷದ ಹಿಂದೆ ಸಿಕ್ಕರು. ಆವಾಗ ಅಯ್ಯೋ ಇಂದ್ರ, ನೀನು ಎಷ್ಟೊಂದು ಕೆಲಸ ಮಾಡಿದೆಯಲ್ಲ, ಹಾಗೆ ಹೀಗೆ, ನಾವೇ ಯಾಕೆ ಒಂದು ಸಪ್ರೇಟಾಗಿ ಯಾಕೆ ಶುರು ಮಾಡ್ಬೋದು ಅಂತ ಹೇಳ್ಬಿಟ್ಟು ನನಗೆ ಎನ್ಕರೇಜ್ ಮಾಡಿದ್ರು. ಯಾವಾಗ ನಾನು ಅವ್ರ ಆಫೀಸಿಗೆ ಬರ್ತಾಯಿದ್ದೆ. ಅದರಿಂದಾಗಿ ಹೌದಲ್ವಾ, ನಾವು ಏನಾದರೂ ಸ್ವಂತವಾಗಿ ನಾವು ಮಾಡಬೇಕು, ಅವ್ರ ಇವ್ರ ಕೈ ಕೆಳಗೆ ಬೇಕಾದಷ್ಟು ಕೆಲಸಗಳನ್ನು ನಾನು ಮಾಡಾಗಿತ್ತು. ಆದರೆ ಏನೋ ರೆಕಗ್ನೇಷನ್ ಸಿಕ್ಕಿರಲಿಲ್ಲ. ಬರೀ ಅವ್ರದ್ದೇ ದೊಡ್ಡ ಸ್ಥಳ ಮಾಡ್ಕೊಂಡು ಅವರೇ ಫೋಟೋಗಳು ತಗೊಂಡು ಅವರೇ ಮಾಡ್ಕೊ ಏನು ಬಿಡು ಅಂತ ನಮ್ಗೆ ತಾಸ್ತಾರ ಮಾಡೋಕ್ಕಿದ್ರು. ಅದರಿಂದಾಗಿ ಈ ಒಂದು ಹೆಸರು ಸೂಟೇಬಲ್ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಆಗಿರುವಂಥ ಕಮಲಾ ಮತ್ತು ಪದ್ಮ ಇಬ್ಬರು ಸಜೆಷನ್ ಮಾಡಿದರು. ಸೊ ಅದ್ರ ಜೊತೆಗೆ ಸಂಜೀವಿನಿ ಕಲ್ಪ ಅಂದರೆ ಅದು ಒಂದು ತುಂಬಾ ಅದಕ್ಕೆ ವ್ಯಾಲ್ಯೂ ಕೊಡುತ್ತಂತ ಸಜೆಷನ್ ಕೊಟ್ಟರು ಕಮಲಾ ಅವರು. ಅದರಿಂದಾಗಿ ಆ ಸಂಜೀವಿನಿ ಕಲ್ಪ ಅಂದರೆ ನಿರಂತರವಾಗಿ ಅದ್ರ ಮುಖಾಂತರ ಕೆಲಸಗಳು ನಡೀತಾ ಇರಬೇಕು, ಯಾರೂ ನಿಲ್ಲಿಸ್ಬಾರ್ದು. ಮುಂದೆ ನಾನು ಸ್ಥಾಪನೆ ಮಾಡಿ ಹೋಗಿದ್ದೀನಿ ಅಂದರು ಮುಂದಿನ ಪೀಳಿಗೆಯವರು ಕೂಡ ಅದನ್ನು ಬೇರೆಯವ್ರಿಗೆ ಅದನ್ನ ಒಂದು ಸಂಜೀವಿನಿ ಥರ ಅದ್ರ ಮುಖಾಂತರ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೊಂದು ಯಾವುದೊಂದು ಕ್ಷೇತ್ರದಲ್ಲೂ ಕೂಡ ಅವ್ರಿಗೆ ಒಳ್ಳೇದೇ ಆಗ್ಬೇಕು ಅನ್ನೋವಂಥ ಉದ್ದೇಶದಿಂದ ಈ ಹೆಸರನ್ನು ಇಡಲಾಯಿತು. ಅದಕ್ಕೇ ನಂಗದು ಆ ಹೆಸರು ತುಂಬ ನನಗೆ ಖುಷಿ ಕೊಡುತ್ತೆ, ಆ ಹೆಸರು ನನಗೆ. ಹಾಗಾಗಿ ಅದ್ರ ಮುಖಾಂತರ ಸಮಾಜ ಸೇವೆ, ಇದು ಮಹಿಳಾ ಸಬಲೀಕರಣ, ಎಜುಕೇಷನ್, ವಿದ್ಯಾ ತುಂಬ ಬ್ಯಾಕ್ವರ್ಡ್ ಆಗಿರೋರಿಗೆ ವಿದ್ಯೆಯನ್ನು ಕೊಡೋದು, ಆಮೇಲಿಂದ ಸ್ವಚ್ಛತಾ ಕಾರ್ಯಕ್ರಮ, ಮತ್ತು ಇನ್ನು ಅನೇಕ ಸಮಾಜ ಸೇವೆ, ಏನು ಇದು ಆರೋಗ್ಯ ಶಿಬಿರಗಳನ್ನ ನಡೆಸೋದು, ಅಸಹಾಯಕರಿಗೆ ಸಹಾಯ ಮಾಡೋದು, ಇವೆಲ್ಲ ತುಂಬ ಮುಂತಾದ ಕೆಲಸಗಳನ್ನೆಲ್ಲ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ಇದಕ್ಕೆ ನನ್ನ ಇಬ್ಬರು ಸ್ನೇಹಿತರು ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ಎಲ್ಲದಕ್ಕೂ ಆಫೀಸ್ಗೆ ಯಾವ ಕಾರ್ಯಕ್ರಮ ಆಯೋಜನೆ ಮಾಡಬೇಕಂದ್ರೂ ಕೂಡ ಕಮಲಾ ಅವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರದ್ದೇ ಕೆಲಸ ಸಾವಿರಾರು ಇದ್ರೂ ಕೂಡ ಅದನ್ನು ಬಿಟ್ಟು ಇಂದ್ರ ನಾವು ಇದನ್ನು ಮಾಡೋಣ ಅದನ್ನು ಮಾಡೋಣ ಅಂತ ನೂರಾರು ಸಲ ಫೋನ್ ಮಾಡಿ ಒಂದು ಕಾರ್ಯಕ್ರಮವನ್ನು ಅರೇಂಜ್ ಮಾಡಬೇಕಂದ್ರೆ ಅವ್ರು ತುಂಬ ಶ್ರಮ ಪಡ್ತಾರೆ. ಆಮೇಲಿಂದ ಪದ್ಮಾ ಅವರು ತುಂಬಾ ಒಂಥರ ಮನೆ ಇದ್ರ ಥರನೇ ಎಲ್ಲ ಪ್ರಿಂಟಿಂಗ್ ಆಗಲಿ ಏನಾದರೂ ಆಗಲಿ ಯಾವುದೋ ಒಂದು ಕೆಲಸ ಆಗಲಿ ನಾವು ಆಚೆ ಕಡೆ ಹೋಗೋಷ್ಟಿಲ್ಲ. ಆಫೀಸ್ ಕೆಲಸ ಪ್ರತಿಯೊಂದು ಕೂಡ ಅವರಿಬ್ಬರೇ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. 3 ವರ್ಷದಿಂದ ಸತತವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ.
ಪದ್ಮಾ ಅವರೇ ನಮಸ್ತೆ.
ನಮಸ್ತೆ ಸರ್.
ತಾವು ಕೂಡ ಈ ಸಂಜೀವಿನಿ ಕಲ್ಪ ಫೌಂಡೇಶನ್ಗೆ ಸಹಕಾರ ಕೊಟ್ಟಿದ್ದೀರಾ ಅಂತ ಇಂದಿರಾ ಮೇಡಮ್ನವರು ಹೇಳಿದ್ದಾರೆ. ಯಾವ ರೀತಿ ಸಹಕಾರ ಕೊಟ್ರಿ ಮೇಡಮ್ ನೀವು?
ಸರ್, ಹೀಗೆ ಹೇಳಬೇಕು ಅಂದರೆ ನಾನು ಇಂದಿರಾ ಮೇಡಮ್ಮು B.Ed classmate sir. ಅಲ್ಲಿಂದ ನಾವು ಹಾಗೆ ನಮ್ಮ ಫ್ರೆಂಡ್ಶಿಪ್ ಹಾಗೆ ಮುಂದುವರ್ಕೊಂಡು ಬಂದಿದೆ. ಇವರು ಅನೇಕ ಸಮಾಜಮುಖಿ ಕೆಲಸಗಳನ್ನು ಸ್ಕೂಲಲ್ಲಿ ಅವ್ರಿಗೆ ಮಕ್ಕಳಿಗೆ ಫೀಸ್ ಕಟ್ಟೋದಾಗಲಿ, ಮಕ್ಕಳಿಗೆ ಯೂನಿಫಾರ್ಮ್ ಕೊಡಿಸೋದಾಗಲಿ, ಬಡವರಿಗೆ ಸಹಾಯ ಮಾಡೋದಾಗಲಿ, ಇದನ್ನೆಲ್ಲ ನೋಡಿ ನಾವು ಇದೆಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ದೀವಿ. ಹಾಗೆ ನಾವು ಒಂದು ಸಂಘ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದರ ಮುಖಾಂತರ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಾವು ಮಾಡ್ಬೋದು ಅಂತ ಹೇಳಿ ನಾವು 2022ರಲ್ಲಿ ಸಂಜೀವಿನಿ ಕಲ್ಪ ಫೌಂಡೇಷನ್ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ವಿ. ನನ್ನ ಜೊತೆ ಇರುವಂತಹ ಇಂದಿರಾ ಮೇಡಮು ಹಾಗೆ ಕಮಲಾ ಮೇಡಮು, ನಾವು ಮೂರು ಜನ ಸೇರಿ ಇದಕ್ಕೆ ಸಮರ್ಪಕವಾಗಿ ತನು ಮನ ಧನಗಳಿಂದ ನಾವು ಸಹಾಯವನ್ನು ಮಾಡ್ತಾ ಇದ್ವಿ ಜನಗಳಿಗೆ. ಹಾಗೆ ಇದಕ್ಕೆ ಬೇಕಾದಂತಹ ಎಲ್ಲ ಡಾಕ್ಯುಮೆಂಟೇಷನ್ನು ನಮ್ಮ ಹತ್ರ ಇದೆ. ನಾವು ಯಾವುದೇ ರೀತಿಯ ಒಂದು ಬೇರೆ ಫಂಡ್ಗಳನ್ನಾಗಲಿ ನಾವು ಪಡಿತಾ ಇಲ್ಲ. ನಮ್ಮ ಸ್ವಹಸ್ತದಿಂದ ಸ್ವಖರ್ಚಿನಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ 3 ವರ್ಷನೂ. ಇನ್ನು ಮುಂದೆ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದರೆ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಇದಕ್ಕೆ ಯಾವುದೇ ರೀತಿಯ ಒಂದು ಡೊನೇಷನ್ ಆಗಲಿ, ಒಂದು ಅನುದಾನವಾಗಲಿ ಪಡಿಬೇಕಂದ್ರೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಇದು 80G ಆಗಲಿ 12A ಎಲ್ಲ ನಮ್ಮ ಹತ್ರ ಇದೆ. ಯಾರಾದರೂ ನಮಗೆ ಡೊನೇಷನ್ ಕೊಡಬೇಕು ಅಂತ ಮುಂದೆ ಬಂದವ್ರಿಗೆ ಅವ್ರಿಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೂಡ ಅಲ್ಲಿ ಅವ್ರಿಗೆ ಅವೈಲಬಿಲಿಟಿ ಇದೆ. ಕೊಟ್ಟರೆ ಅವ್ರಿಗೆ ಸಮಾಜಕ್ಕೆ ಒಂದು ಸಹಾಯ ಮಾಡಿದಂತಹ ಒಂದು ಒಳ್ಳೆಯ ಹೆಸರು ಕೂಡ ಬರುತ್ತೆ. ಹಾಗೆ ಒಂದು ಒಳ್ಳೆಯ ಇದು ಕೂಡ ಅವ್ರಿಗೆ ಹಾಗೆ ಒಂದು ಎಲ್ಲ ಡಾಕ್ಯುಮೆಂಟೇಶನ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಸರ್.
ಹೀಗೆ ಯಾರಾದರೂ ನಮಗೆ ಡೊನೇಷನ್ ಕೊಡಬೇಕು ಅಂದರೆ ಮುಂದೆ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಿಂದ ಅವ್ರಿಗೂ ಒಂದು ಒಳ್ಳೆಯ ಪುಣ್ಯದ ಕೆಲಸ ಮಾಡಿರುವಂತಹ ಒಂದು ಇದು ಸಿಗತ್ತೆ ಅವ್ರಿಗೆ ಅಂತ ಹೇಳಿ ಹೇಳ್ಬೋದು.
ಕಮಲಾ ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ತಾವು ಕೂಡ ಈ ಸಂಜೀವಿನಿ ಕಲ್ಪ ಫೌಂಡೇಶನ್ಗೆ ಸಹಕಾರ ಕೊಟ್ಟಿದ್ದೀರಾ, ಇಂದಿರಾ ಮೇಡಮ್ ಹಾಗೆ ಪದ್ಮಾ ಮೇಡಮ್ ಜೊತೆ ಕೈ ಜೋಡಿಸಿದ್ದೀರಾ ಅಂತ ಅವರಿಬ್ಬರು ಕೂಡ ಹೇಳಿದ್ದಾರೆ. ಯಾವ ರೀತಿ ಕೈ ಜೋಡಿಸಿದ್ರಿ, ಹಾಗೆ ಈ ಸಂಜೀವಿನಿ ಕಲ್ಪ ಫೌಂಡೇಶನ್ ಏನೆಲ್ಲ ಕಾರ್ಯಕ್ರಮಗಳನ್ನು ನೀವು ಮಾಡಿದ್ದೀರಾ ಮೇಡಮ್?
ಹೌದು ಸರ್, ನಮ್ಮ ಪ್ರೀತಿಯ ಅಧ್ಯಕ್ಷರಾದ ರಾಥೋಡ್ ಮೇಡಮ್ಮು ಹಾಗೆ ಸ್ನೇಹಿತೆ ಪದ್ಮ ಹಾಗೂ ಹಲವಾರು ಸಮಾನ ಮನಸ್ಕರೊಂದಿಗೆ ಆರೋಗ್ಯ, ಶಿಕ್ಷಣ, ಪರಿಸರ ಮತ್ತು ಸಮುದಾಯ ಎನ್ನುವ ಧ್ಯೇಯದೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಫೌಂಡೇಶನ್ ವತಿಯಿಂದ. ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲನೇ ವರ್ಷ ನಾವು ಆರೋಗ್ಯ ಅಭಿಯಾನ ಅದರ ಅಡಿಯಲ್ಲಿ ಅನೇಕ ವಿಶೇಷ ಆರೋಗ್ಯ ಶಿಬಿರಗಳನ್ನು ಮಾಡಿದ್ದೀವಿ ಸರ್. ವಿಶೇಷ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಲ್ಲಿ ಮೂಳೆ ಸಂಬಂಧಿತ, ಸ್ತ್ರೀ ರೋಗ, ಮಕ್ಕಳ ಬಗ್ಗೆ, ಕಿಡ್ನಿ ಹಾಗೂ ಹೃದಯದ ಕಾಯಿಲೆಗಳಿಗೆ ವಿಶೇಷವಾಗಿ ಶಿಬಿರಗಳನ್ನು ನಡೆಸಿ ಅವರು ಎಲ್ಲಿ ಸೇವೆಗಳ ಬೇಕಾಗಿದೆಯೋ ಆ ಆಸ್ಪತ್ರೆಗಳಿಗೆ ನಾವು ಅವರನ್ನು ಶಿಫಾರಸು ಮಾಡಿದ್ದೀವಿ. ಅವರು ಸೇವೆಯನ್ನು ಕೂಡ ಪಡೆದಿದ್ದಾರೆ ಸರ್. ಹಾಗೆ ನೇತ್ರ ಪರೀಕ್ಷೆಗಳು, ಸಾಮಾನ್ಯ ಆರೋಗ್ಯ ಶಿಬಿರಗಳನ್ನು ಕೂಡ ಸಾಕಷ್ಟು ಕೈಗೊಂಡಿದ್ದೀವಿ ನಾವು. ಆಮೇಲೆ ಅದರಲ್ಲಿ ಶಿಕ್ಷಣದ ಅಭಿಯಾನದ ಅಡಿಯಲ್ಲಿ ಬಹಳ ಮುಖ್ಯವಾಗಿ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಒಂದು ಶಿಬಿರಗಳನ್ನು ಮಾಡಿದ್ದೀವಿ. ಹಾಗೆ ಹಿರಿಯ ನಾಗರಿಕರಿಗೆ ವಿಶೇಷವಾಗಿ ನಾವು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಮತ್ತು ಅವರಿಗೆ ಅಗತ್ಯವಾದ ಆರೋಗ್ಯ ಶಿಬಿರಗಳನ್ನು ಕೂಡ ನಡೆಸ್ಕೊಟ್ಟಿದ್ದೀವಿ ಸರ್. ಹಾಗೆ ಇದು ಒಂದು ನಗರ ಅಥವಾ ನಗರಕ್ಕೆ ಸೀಮಿತವಲ್ಲದೆ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ನಾವು ನಮ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತೀನಿ ಸರ್ ನಾನು. ಮತ್ತು ಮುಂದೆ ಕೂಡ ನಾವು ಶಾಲಾ ಕಾಲೇಜುಗಳಿಗೆ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಹಾಗೂ ಹಿರಿಯ ನಾಗರಿಕರಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಯೋಜಿಸಿದ್ದೀವಿ. ಅದು ಮುಂದಿನ ಹಂತದಲ್ಲಿ ನಾವು ಅದನ್ನು ನಡೆಸಲು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಂದಿರಾ ಮೇಡಮ್ನವರೇ, ನಿಮ್ಮ ಈ ಸಂಜೀವಿನಿ ಕಲ್ಪ ಫೌಂಡೇಶನಲ್ಲಿ ಪದ್ಮ ಅವರು ಮತ್ತು ಇಂದಿರಾ ಕಮಲ ಅವರು ಹೇಳಿದಾಗೆ ಹಲವಾರು ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದೀರಾ ಇಲ್ಲಿವರೆಗೂ ಕೂಡ.
ಹ್ಞೂ.
ಮುಂದೆ ಏನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೀರಾ?
ಮುಂದೆ ಒಂದು ಫಸ್ಟ್ ಒಂದು ಗೋಶಾಲೆ ತೆಗಿಬೇಕಂತಿದೆ ಸರ್. ಆಮೇಲಿಂದ ಒಂದು ಅನಾಥಾಶ್ರಮ, ವೃದ್ಧಾಶ್ರಮ ಮೂರು ಒಂದೇ ಕಡೆ ಆಗಬೇಕಂತಿದೆ ನನಗೆ. ಅದೇ ಒಂದು ಪ್ಲೇಸ್ ಇದೆ ಅರ್ಬನ್ ಏರಿಯಾದಲ್ಲಿ ಯಾರಾದರೂ ದಾನಿಗಳು ಕೊಟ್ಟರೆ ಅರ್ಬನ್ ಏರಿಯಾದಲ್ಲಿ ನಮಗೆ ಅದು ಖುಷಿ ಆಗುತ್ತೆ. ಅದೇ ಒಂದು ಪ್ಲೇಸ್ ಸಿಕ್ಕರೆ ಸಾಕು, ಅದೇ ಪುಣ್ಯ ಅಂತ ಅಂದ್ಕೊಂಡು ಅದರಲ್ಲೇ ಎಲ್ಲ ಈ ಮೂರೂ ಮಾಡಬೇಕಂತ ನಾನು ಡಿಸೈಡ್ ಮಾಡಿದ್ದೀನಿ. ಇದಕ್ಕೆ ನನಗೆ ದಾನಿಗಳ ಸಹಾಯ ಬೇಕಾಗಿದೆ. ಆಮೇಲಿಂದ ಆ ಪ್ಲೇಸನ್ನು ಈ ಅರ್ಬನ್ ಏರಿಯಾದಲ್ಲಿ ಕೊಟ್ಟರೆ ಈ ಬಸವನಗುಡಿ ಆಗಲಿ ಸುತ್ತಮುತ್ತ ಏರಿಯಾದಲ್ಲಿ ಚೆನ್ನಾಗಿರುವಂಥ ಒಂದು ಆಶ್ರಮ, ಅನಾಥಾಶ್ರಮ ಆಗಲಿ ಅಥವಾ ಒಂದು ಗೋಶಾಲೆ ಆಗಲಿ ಇಲ್ಲ, ಎಲ್ಲೆಲ್ಲೋ ನಾವು ಹೋಗಿ ನೋಡಬೇಕು. ಅದೇ ಈ ಸನಾತನ ಧರ್ಮ ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಅದು ಗೋಶಾಲೆ ಒಂದು ಅವಶ್ಯಕವಾಗಿ ಮಾಡ್ಬೇಕನ್ನೋವಂಥ ಒಂದು ಧ್ಯೇಯ ನಾನು ಹೊಂದಿದ್ದೀನಿ. ಅದು ನಮ್ಮ ಧರ್ಮಕ್ಕೆ ಅದು ತುಂಬಾ ಒಂದು ಒಳ್ಳೆಯದು, ಪುಣ್ಯದ ಕೆಲಸ ಅಂತ ಅದನ್ನು ಅವತ್ತಿಂದ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ಲೇಸು ಮತ್ತು ದಾನಿಗಳು ನನಗೆ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ಅಧ್ಯಕ್ಷರು ಹೇಳಿದ್ರು ಮುಂದಿನ ಉದ್ದೇಶಗಳ ಬಗ್ಗೆ. ಅವರು ನಿಜವಾಗ್ಲೂ ಹೇಳಬೇಕಂದ್ರೆ ಸಮಾಜದ ತುಡಿತ ತುಂಬ ಇದೆ, ಆಳದಿಂದ ಹೆಣ್ಮಕ್ಳಿಗೆಲ್ಲ ಸಹಾಯ ಮಾಡಬೇಕು, ತೊಂದರೆಯಲ್ಲಿರೋರಿಗೆಲ್ಲ ಸಹಾಯ ಮಾಡಬೇಕು ಅಂತ ಮಾಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲೇ ನಮ್ಮ ಫೌಂಡೇಶನ್ ವತಿಯಿಂದ ಅನೇಕ ಒಂದು ಕೌಶಲ ಆಧಾರಿತ ತರಬೇತಿಗಳನ್ನು ಕೂಡ ನಾವು ಆಯೋಜಿಸಲು ಉದ್ದೇಶಿಸಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಕೇಶಾಲಂಕಾರ ಇರಬಹುದು, ಹಾಗೆ ಟೈಲರಿಂಗ್ ಕ್ಲಾಸುಗಳಿರ್ಬೋದು, ಈ ಥರ ಗೃಹಿಣಿಯರಿಗೆ, ಹೆಣ್ಮಕ್ಳಿಗೆ ಎಲ್ಲರಿಗೂ ಸಹಾಯ ಆಗುವಂತಹ ಮೇಕಪ್ಪು, ಈ ಥರ ಎಲ್ಲ ಒಂದು ತರಬೇತಿಗಳನ್ನು ಆಯೋಜಿಸಲು ಯೋಜನೆ ಮಾಡಿದ್ದೀವಿ ನಾವು.
ಹಾಗೆ ಈ ನಮ್ಮ ಕಮಲಾ ಮೇಡಮ್ ಹೇಳಿರೋ ರೀತಿ ನಮ್ಮ ಮುಂದಿನ ಉದ್ದೇಶಗಳನ್ನು ನಾವು ಏನು ಅಂದ್ಕೊಂಡಿದ್ದೀವಿ ಅಂದರೆ, ಈಗ ನಮ್ಮ ವಸ್ತ್ರಾಲಂಕಾರ ಅಂದರೆ ಬೂಟಿಕ್ ವರ್ಕ್, ಟೈಲರಿಂಗ್ ಅಂತ ಕಲಿತಾರೆ. ಆದರೆ ಟೈಲರಿಂಗಲ್ಲಿ ಕರೆಕ್ಟಾಗಿ ಅವ್ರಿಗೆ ಪರ್ಫೆಕ್ಷನ್ ಇರೋದಿಲ್ಲ. ಅದಕ್ಕೆ ಹೊರಗಡೆ ಹೋಗಿ ತುಂಬ ಕಾಸ್ಟ್ಲಿ ಬಟ್ಟೆಗಳನ್ನು ಹೊಲಿಸ್ಬೇಕಾಗಿ ಅವಶ್ಯಕತೆ ಇರುತ್ತೆ. ಅದನ್ನು ನಾವು ನಿವಾರಣೆ ಮಾಡೋದಕ್ಕೆ ನಾವು ಏನು ಬೊಟಿಕ್ ಕೋರ್ಸಸ್ ಅಂತ ಹೇಳಿ ನಾವು ರನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಹಾಗೆ ಬ್ಯೂಟಿಷಿಯನ್ ಕೋರ್ಸ್ ಕೂಡ ಮೇಕ್ ಓವರ್ ಕೋರ್ಸಸ್ಸು ನಾವು ಮಾಡಬೇಕು, ಸರ್ಟಿಫಿಕೇಟ್ ಕೋರ್ಸಸ್ ಎಲ್ಲ ಮಾಡಬೇಕು ಅಂತ ನಮ್ಮದೊಂದು ಉದ್ದೇಶಗಳನ್ನು ಇಟ್ಕೊಂಡಿದ್ದೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.